ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ಎರಡು ಸಾವಿರದ ಹದಿನೇಳರ ಟಿ ಇ ಟಿ ಪೇಪರ್ ಫಸ್ಟರ ಬಗ್ಗೆ ಅಧ್ಯಯನ ಮಾಡೋಣ. ನಮ್ಮ ಮೊದಲನೇ ಕ್ವಶನ್, ಹತ್ತು ಕೋಟಿ ಸಮಾನಾದದ್ದು. ಎಲ್ಲರಿಗೂ ಗೊತ್ತ ಹಾಗೆ ಹತ್ತು ಕೋಟಿ ಸಮಾನ ಆಗಿದ್ದು ಹತ್ತು ಕೋಟಿ ಸಮಾನ ಆಗಿದ್ದು ನೂರು ಮಿಲಿಯನ್. ನಮ್ಮ ಮುಂದಿನ ಕ್ವಶನ್, ಘನದ ಒಂದು ಮುಖದ ಸುತ್ತಳತೆ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆದಾಗ ಆ ಘನದ ಘನಫಲವೆಷ್ಟು? ಯಾವ ರೀತಿ ನೋಡಿ, ಸುತ್ತಳತೆ ಕೊಟ್ಟಾಗ ಘನಫಲ ಅಂದರೆ ಸುತ್ತಳತೆ ಅಂದರೆ ನಮ್ಮ ಫಾರ್ಮುಲಾ ಏನು, ಸುತ್ತಳತೆ is equal to ನಾಲ್ಕು ಬಾಹುಗಳ ಸೈಡ್ ಏನಾಗಿರುತ್ತೆ ಇಪ್ಪತ್ನಾಲ್ಕು. ಆದ ಕಾರಣ ಸೈಡ್ ಏನಾಗುತ್ತೆ, ಒಂದು side twenty four by four, ನಾಲ್ಕು ಅಂದರೆ ನಾಲ್ಕು ಆರ ಇಪ್ಪತ್ನಾಲ್ಕು, ಒಂದು ಸೈಡ್ ಏಟಾಯ್ತು ಆರು. ಆದ ಕಾರಣ ಘನಫಲ ಕಂಡುಹಿಡಿಬೇಕಾದ್ರೆ ಘನಫಲ ಈಕ್ವಲ್ ಟು ಸೈಡ್ ಕ್ಯೂಬ್, ಘನ ಮೂರು. ಆದ ಕಾರಣ ಆರು ಇಂಟು ಆರು ಇಂಟು ಆರು, ಸಿಕ್ಸ್ ಕ್ಯೂಬ್ ಈಕ್ವಲ್ ಟು ಏನಾಗುತ್ತೆ two one six, two one six. ಆದ ಕಾರಣ ನಮ್ಮ ಆಯ್ಕೆ ಏನಾಗಿರುತ್ತೆ ಆಪ್ಷನ್ ಫೋರ್, ಎರಡು ನೂರ ಹದಿನಾರು ಸೆಂಟಿಮೀಟರ್. ನಮ್ಮ ಮುಂದಿನ ಕ್ವಶನ್ ನೋಡೋಣ, ತೊಂಬತ್ಮೂರನೇ ಕ್ವಶನ್ ನೋಡಿ. ಎರಡು ಟು ಇಲ್ಲಿ ಹದಿನಾರು ರೂಟ್ ಹದಿನಾರು, ಹದಿನಾರು ಅಂದರೆ ನೋಡ್ಕೊಳ್ಳಿ, ಹದಿನಾರು ಅಂದರೆ ಎರಡನ್ನು ಎರಡು ಎರಡು ನಾಲ್ಕು, ನಾಲ್ಕು ಎರಡು ಎಂಟು, ಎಂಟು ಎರಡು ಹದಿನಾರು, ಎರಡನ್ನು ನಾಲ್ಕು ಬಾರಿ ಗುಣಿಸಿದಾಗ ರೂಟ್ ವ್ಯಾಲ್ಯೂ ಏನಾಗಿರುತ್ತೆ one by two, two one ಝ two two ಝ ಅಂದರೆ ಏನು ಉಳಿತು ನಮಗೆ ಟೂ ಪವರ್ ಟು. ಆದ ಕಾರಣ two as it is three, two sixteen into two power two ಅಂದರೆ sixteen into two power two ಅಂದರೆ ಸಿಕ್ಸ್ಟೀನ್ ಅಂದರೆ ಎರಡು ನಾಲ್ಕು, ನಾಲ್ಕು ಎರಡು ಎಂಟು, ಎರಡು ಹದಿನಾರು, ಟೂನ ನಾಲ್ಕು ಸಾರಿ, ಟೂನನ್ನು ಎರಡು ಸಾರಿ, ಆದ ಕಾರಣ ಟೂ ಪವರ್ ಸಿಕ್ಸ್. ಇಲ್ಲಿ ಏನು ಬರೀತೇನೆ ಟು, ಟೂ ಪವರ್ ತ್ರೀ, ಇಲ್ಲಿ two power six. Two power six ಅಂದರೆ ರೂಟ್ ಅಂದರೆ root value one by two, two one ಜ ಟೂ ತ್ರೀ ಜ ಟೂ ಪವರ್ ತ್ರೀ. ಆದ ಕಾರಣ ಇದರ ಆನ್ಸರ್ ಏನು ಬಂತು two power three. Two power three, two plus three two power six, two power six root ಇದೆ one by two, two one ಜ ಟೂ ತ್ರೀ ಜ ಟೂ ಪವರ್ ತ್ರೀ. ಆದ ಕಾರಣ ಕ್ಯೂಬ್ ಇದೆ. Three one za three two za two square two square ಅಂದರೆ two power three two power three ಅಂದರೆ ಎರಡು ಎರಡೇ ನಾಲ್ಕು, ನಾಲ್ಕು ಎರಡಲೆ ಎಂಟು. ಆದ ಕಾರಣ ನಮ್ಮ ಆಯ್ಕೆ ಆಪ್ಷನ್ ಡಿ ಆಗಿರುತ್ತೆ. ನಮ್ಮ ಮುಂದಿನ ಪ್ರಶ್ನೆ ತೊಂಬತ್ತೈದು. ಮುಂದಿನ ಪ್ರಶ್ನೆ ತೊಂಬತ್ತೈದನೇದು ನೋಡಿ. ಮೊದಲು ನಾವು ಯಾವಾಗಲೂ ಏನು ಸಾಲ್ವ್ ಮಾಡಬೇಕಂದ್ರೆ bracket first have to solve bracket. ಬ್ರ್ಯಾಕೆಟ್ನಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, seven minus eight minus four point seven. Bar ಅಂದರೆ ಮೊದಲು ಯಾವಾಗೂ ಬಾರ್ ಕಂಡುಹಿಡಿಬೇಕು. ಆದ ಕಾರಣ eight minus four point seven equal to ಏನು ಬರುತ್ತೆ? Three point three. Seven minus three point three ಆದಾಗ seven minus three point three ಅಂದರೆ three point seven. Three point seven ಬ್ರ್ಯಾಕೆಟ್ನಲ್ಲಿ ಏನು ಸಿಗ್ತದೆ ನಮಗೆ? Three point seven. ಆದಾಗ ಹೊರಗಡೆ ಏನಿದೆ? ಟು. ಆದಾಗ two point six plus two into three point seven. ಹೊರಗಡೆ ಏನಿದೆ? Fifteen minus two. ಆದ ಕಾರಣ ನೋಡಿ, three point seven into two ಎಷ್ಟು ಬರುತ್ತೆ? ಫೋರ್ ಪಾಯಿಂಟ್ ಟು. ಕರೆಕ್ಟ್ ಇದೆಯಾ? ಓಕೆ, ನೋಡೋಣ. Three point seven into two seven point four. ಆದಾಗ two point six plus seven point four two point six plus seven point four equal to ಎರಡು ಟೆನ್. ಆದ ಕಾರಣ ಹದಿನೈದು ಮೈನಸ್ ಹತ್ತು ಏನಾಗುತ್ತೆ? ಹದಿನೈದು ಮೈನಸ್ ಹತ್ತು, ಹದಿನೈದು ಮೈನಸ್ ಹತ್ತು ಎಷ್ಟು? ಐದು, ಐದರಲ್ಲಿ ಹತ್ತು. ಆದ ಕಾರಣ ನಮ್ಮ ಆಯ್ಕೆ ಯಾವುದು? ಡಿ. ಆದ ಕಾರಣ ನಮ್ಮ ಆಯ್ಕೆ ಡಿ ಆಗಿರುತ್ತೆ. ಈ ಕೆಳಗಡೆ ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳು. ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳೆಂದರೆ ಇಂಟು ಮಾಡಿದಾಗ ಅದರ ಸಂಖ್ಯೆ. ಫಾರ್ ಎಕ್ಸಾಂಪಲ್ ನೋಡಿ, first fifteen twelve comma fifteen, fifteen comma eight, twelve comma twenty, seven comma twenty one. ಇದು ಒನ್ ಟೇಬಲ್ ಹೋಗುತ್ತೆ, ತ್ರೀ ಟೇಬಲ್ ಹೋಗುತ್ತೆ. ಇದು ಓನ್ಲಿ ಒನ್ ಟೇಬಲ್, ಇದು two table and one table and four table, ಇದು seven table and one table. ಆದ ಕಾರಣ ಪರಸ್ಪರವಾಗಿ ಹೋಗುವುದು ಯಾವುದು? ಪರಸ್ಪರ ಅಂದರೆ ಪರಸ್ಪರ ವಿಭಾಜ್ಯ ಸಂಖ್ಯೆ ಅಂದರೆ ಓನ್ಲಿ ಒನ್, ಅವಿಭಾಜ್ಯ ಸಂಖ್ಯೆ ಒಂದು. ಆದ ಕಾರಣ ನಮ್ಮ ಆಯ್ಕೆ ಏನಾಗಿರುತ್ತೆ? ಫಿಫ್ಟೀನ್ ಕಾಮ ಏಟ್. ಇದೇನು ಬ್ಲ್ಯಾಕ್ ಬಂತು? ಫಿಫ್ಟೀನ್ ಕಾಮ ಏಟ್. ಆದ ಕಾರಣ ನಮ್ಮ ಆಪ್ಷನ್ ಯಾವುದು? ಫಿಫ್ಟೀನ್ ಕಾಮ ಏಟ್. ಗೊತ್ತಾಯ್ತಲ್ವಾ? ಇದು ಖಾ ಒಂದು ಟೇಬಲನ್ನು ಹೋಗ್ತದೆ. Remaining two table, one table, four table, seven, one, one, three. ಆದ ಕಾರಣ ನಮ್ಮ ಆಯ್ಕೆ ಒನ್. ತೊಂಬತ್ತೇಳನೇ ಕ್ವಶನ್, ನಮ್ಮ ಚಿತ್ರ ನೋಡಬಹುದು. ಆ ಚಿತ್ರದಲ್ಲಿ ನಾವು ಏನು ಕಂಡುಹಿಡಿಯಬೇಕಂದರೆ ಎಕ್ಸ್ ವ್ಯಾಲ್ಯೂ ಕಂಡುಹಿಡಿಯಬೇಕು. ನಮಗೇನು ಕೊಟ್ಟಿದ್ದಾರೆ? ತ್ರಿಭುಜ A B C equal to ಸ ಪರಸ್ಪರ ಸಮನಾಗಿದೆ ಅಂದರೆ ಎ ಬಿ ಸಮನಾಗಿದೆ ಬಿ ಸಿ. ಯಾವುದೇ ಒಂದು ಸಮಬಾಹು ತ್ರಿಭುಜದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ. ಆದ ಕಾರಣ ನಮಗೆ ಎಕ್ಸ್ ವ್ಯಾಲ್ಯೂ ಕಂಡುಹಿಡಿಯಬೇಕಂದ್ರೆ ಎಕ್ಸ್ ಈಕ್ವಲ್ ಟು ತ್ರಿಭುಜ ಎ ಪ್ಲಸ್ ಕೋನ ಬಿ. ಆದ ಕಾರಣ ಕೋನ ಎ ಪ್ಲಸ್ ಕೋನ ಸಿ ಎರಡು ಸಮನಾಗಿರುತ್ತವೆ. ಕೋನ ಎ ಸಮನಾಗಿದೆ ಕೋನ ಸಿ. ಆದ ಕಾರಣ ಕೋನ ಸಿ ಏಟ್ ಕೊಟ್ಟಿದ್ದಾರೆ ಫೋರ್ಟಿ. ಕೋನ ಏನಾಗಿರುತ್ತೆ? ಫೋರ್ಟಿ. ಎಕ್ಸ್ ವ್ಯಾಲ್ಯೂ ಕಂಡುಹಿಡಿಯಬೇಕಂದ್ರೆ X equal to A plus B ಎರಡನ್ನು ಅಡಿಷನ್ ಮಾಡಿದಾಗ ಏನಾಗುತ್ತೆ? ಫೋರ್ಟಿ ಪ್ಲಸ್ ಫೋರ್ಟಿ ಎಷ್ಟಾಗಿರುತ್ತೆ ಕೋನ? ಎಂಬತ್ತು. ಆದ ಕಾರಣ ನಮ್ಮ ಆಯ್ಕೆ ಯಾವುದಾಯಿತು? Option A. ನಮ್ಮ ಆಯ್ಕೆ ಆಪ್ಷನ್ ಎ. ಮುಂದಿನ ಕ್ವಶನ್ ನೋಡಬಹುದು ನೀವು. ಇಷ್ಟರ ಬೆಲೆ ಎಷ್ಟು? ಇಷ್ಟರ ಬೆಲೆ ಎಷ್ಟು? ಇಷ್ಟರ ಬೆಲೆ ಎಷ್ಟು? ನೈಂಟಿ ಏಟ್ ನೂರು ನೂರ ಐವತ್ತು ಡಿವೈಡೆಡ್ ಬೈ ಹತ್ತು ಎರಡುನೂರ ತೊಂಬತ್ತಾರು. ಟೆನ್ ಇಂಟು ಟೆನ್ ನೂರು. ಆದ ಕಾರಣ ಇಲ್ಲಿ ಏನು ಬರಿತೀನಿ ನೋಡಿ, ಹತ್ತು square one fifty divided by ten two ninety six. One fifty into two ಏನಾಗುತ್ತೆ? ತ್ರೀ ಹಂಡ್ರೆಡ್. ಆದ ಕಾರಣ ten power three hundred divide ಅಂದರೆ ಕೆಳಗಡೆ ಬರುತ್ತೆ ಟೂ ನೈಂಟಿ ಸಿಕ್ಸ್. ಫಾರ್ಮುಲಾ ಗೊತ್ತಿದೆ, A power N by A power N is equal to A power M minus N. ಕಳೆದಾಗ ಎಮ್ ಮೈನಸ್ ಎನ್ ಎಲ್ಲರಿಗೂ ಗೊತ್ತಿರೋ ಹಾಗೆ ತ್ರೀ ಹಂಡ್ರೆಡ್ನಲ್ಲಿ ಟೂ ನೈಂಟಿ ಸಿಕ್ಸ್ ಟೆನ್ ಕಳೆದಾಗ ಫೋರ್ ಉಳಿಯುತ್ತೆ. ಆದ ಕಾರಣ ten power four, ten power four ಅಂದರೆ ನಾಲ್ಕು ಜೀರೋಗಳು, ಒನ್ ಟೂ ತ್ರೀ ಫೋರ್. ಆದ ಕಾರಣ ನಮ್ಮ ನಾಲ್ಕು ಜೀರೋಗಳು ಏನಿದೆ? Option C correct. Option ನಮ್ಮ ಆಪ್ಷನ್ ಆಯ್ಕೆ ಫೋರ್. ಫಿಫ್ಟೀನ್ ತೋರ ತ್ರೀ ಹಂಡ್ರೆಡ್ ಫೋರ್ ಉಳಿಯುತ್ತೆ. ಓಕೆ, ನಮ್ಮ ಆಪ್ಷನ್ ಫೋರ್. ಮುಂದಿನ ಒಂದು ಆಯತದ ಹೊಂದಿರುವ ಸಮಮಿತಿ ಅಕ್ಷರಗಳ ಗರಿಷ್ಠ ಸಂಖ್ಯೆ ಅಂದರೆ ನಮ್ಮ ಆಯತ ಹೆಂಗಿರುತ್ತೆ ಹೇಳಿ? ಆಯತ ಎಲ್ಲರಿಗೂ ಗೊತ್ತಿರೋ ಹಾಗೆ it is the shape of the ಆಯತ, ರೆಕ್ಟ್ಯಾಂಗಲ್. ಸಮಮಿತ ಅಂದರೆ ಒಂದು ಇಲ್ಲೊಂದು ಹೇಳಿ ಈ ಥರ ಒಂದು ಎಳಿತೇನೆ, ಈ ಥರ ಒಂದು ಎಳಿತೇನೆ, ಸಮನಾಗಿದೆ. ಈ ಥರ ಎಳೆದರೆ ಸಮಾನ ಬರಲ್ಲ, ಈ ಥರ ಒಂದು ರೇಖೆ ಎಳೆದರೆ ಸಮನಾಗಿರಲ್ಲ. ಆದ ಕಾರಣ ಎಷ್ಟು ರೇಖೆ ಎಳೆದಿವೆ? ಎರಡು ರೇಖೆಗಳು. ಆದ ಕಾರಣ ನಮ್ಮ ಆಯ್ಕೆ ಎರಡು ರೇಖೆಗಳು, ಆಪ್ಷನ್ ಸಿ ಕರೆಕ್ಟ್. ಅರವಿಂದ್, ಮುಂದಿನ ಕ್ವಶನ್ ನೋಡಿ ಹನ್ನೆರಡು. ಅರವಿಂದನು ಗೋವಿನ ಬಳಿ ಹಣ ಎರಡು ಎರಡು ಬೈ ಮೂರರಷ್ಟು ಹೊಂದಿದ್ದಾನೆ. ಗೋವಿಂದನು ಪ್ರಮೋದನ ಬಳಿ ಇರುವ ಹಣ ಒನ್ ಒನ್ರಷ್ಟು ಒನ್ ಬೈ ಟು ಪಟ್ಟು ಹೊಂದಿದ್ದಾನೆ. ಪ್ರಮೋದನ ಬಳಿ ನೂರ ಎಂಬತ್ತು ಇದ್ದರೆ ಅರವಿಂದನ ಬಳಿ ಇರುವ ಹಣ ಎಷ್ಟು? ನೋಡಿ, ಪ್ರಮೋದನ ಬಳಿ ಎಷ್ಟಿದೆ? ಪ್ರಮೋದನ ಬಳಿ ಒನ್ ಏಯ್ಟಿ. ಆದಾಗ ಗೋವಿಂದನ ಪ್ರಮೋದನ ಬಳಿ ಇರುವ ಎಷ್ಟು ಅಂದರೆ ಒನ್ರಷ್ಟು ಒನ್ ಬೈ ಟು ಅಂದರೆ ಟು ಒನ್ ಜ ಟು ತ್ರೀ ಬೈ ಟು. ಆದ ಕಾರಣ ಗೋವಿಂದನ ಹತ್ರ ಎಷ್ಟಿರುತ್ತೆ? ಗೋವಿಂದ ಗೋವಿಂದನ ಬಳಿ ಒನ್ನೂರ ಎಂಬತ್ತು into three by two, two one ಜ ಟು ಸಿಕ್ಸ್ ಏಯ್ಟೀನ್, ಆರು ಮೂರಲಿ ಹದಿನೆಂಟು ಅಂದರೆ ಮೂ ಎರಡು ಒಂದಲಿ ಎರಡು ಆರ್ಲಿ ಹದಿನೆಂಟು, ಜೀರೋ ಆರು ಮೂರಲಿ ಹದಿನೆಂಟು. ಗೋವಿಂದನ ಬಳಿ ಎಷ್ಟು? ಗೋವಿಂದನ ಬಳಿ ಒನ್ ಏಯ್ಟಿ. ಒನ್ ಏಯ್ಟಿ ಇದ್ದಾಗ ಅರವಿಂದನ ಗೋವಿಂದನ ಬಳಿ ಟೂ ಬೈ ತ್ರೀ ಅಂದರೆ ಈಗ ಅರವಿಂದನ ಕಂಡುಹಿಡಿಯಬೇಕಾದ್ರೆ one eighty into two by three. ಗೋವಿಂದನ ಹತ್ರ two by three, two one ಜ ಟೂ ಸಿಕ್ಸ್ ಏಯ್ಟಿ, ಎರಡು ಆರ್ಲೆ ಹದಿನೆಂಟು. ಆದ ಕಾರಣ ಒನ್ ಏಯ್ಟಿ. ಆದ ಕಾರಣ ನಮ್ಮ ಆಪ್ಷನ್ ಹೆಂಗಿರುತ್ತೆ? ನೂರ ಎಂಬತ್ತು ಅಂದರೆ ನಮ್ಮ ಆಯ್ಕೆ ಬಿ ಆಗಿರುತ್ತೆ. ನೋಡಿ, ಗೋವಿಂದನು ನೂರ ಎಂಬತ್ತು ಇಷ್ಟಿದೆ ಅಂದರೆ ಒನ್ ಬೈ ಒನ್ ರಷ್ಟು ಒನ್ ಬೈ ಟು ಅಂದರೆ ತ್ರೀ ಬೈ ಟು, ಡಿವೈಡ್ ಮಾಡಿದಾಗ ಏಯ್ಟಿ ಬಂತು. ಗೋವಿಂದನ ಏನಿದೆ, ಅರವಿಂದನು ಗೋವಿಂದನ ಬಳಿ ಟೂ ಬೈ ತ್ರೀ ಮತ್ತು ಟೂ ಬೈ ತ್ರೀ ಇಂಟು ಮಾಡಿ ಒನ್ ಏಯ್ಟಿ. ಆದ ಕಾರಣ ನಮ್ಮ ಆಯ್ಕೆ ಬಿ ಆಗಿರುತ್ತೆ. ಭಾಳ ಸರಳವಾಗಿ. ಮುಂದಿನ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಯು ಯಾವುದೇ ಸಮಬಾಹು ತ್ರಿಭುಜ ಒಂದು ಕೋನವು ಒನ್ ರಷ್ಟು ಒನ್ ಬೈ ಟು ಪಟ್ಟು ಇದೆ. A C equal to root ten centimetre, A B is equal to root three ಆದಾಗ ಬಿ ಸಿಯ ಉದ್ದವೆಷ್ಟು? ನೋಡಿ, ಈ ಪ್ರಶ್ನೆ ಹೆಂಗೆ ಅಂದರೆ ಸಮದ್ವಿಬಾಹು ತ್ರಿಭುಜ ಅಂದರೆ ಸಮದ್ವಿಬಾಹು ತ್ರಿಭುಜ ಕೊಟ್ಟಿದ್ದಾರೆ. ಸಮದ್ವಿಬಾಹು ತ್ರಿಭುಜದಲ್ಲಿ ನೀವು ನೋಡಬಹುದು, ಸಮದ್ವಿಬಾಹು ತ್ರಿಭುಜದಲ್ಲಿ ಕೋನ ಬಿ ಎಷ್ಟು ಕೊಟ್ಟಿದ್ದಾರೆ? ಅರವತ್ತು. ಅಂದರೆ ಸಮದ್ವಿಬಾಹು ಮೂರು ಬಾಹುಗಳು ಸಮವಾಗಿರುತ್ತೆ, ಅರವತ್ತು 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 one one eighty. One by two ಅಂದರೆ three by two into three by two, two one ಜ ಎರಡು ಮೂರಲೆ ಆರು, ಮೂರು ಮೂರಲೆ ಒಂಬತ್ತು, ತೊಂಬತ್ತು ಡಿಗ್ರಿ. ತೊಂಬತ್ತು ಡಿಗ್ರಿ ಅಂದರೆ ನಮ್ಮ ಕೋನ ಆಗಿರುತ್ತದೆ. ಈ ರೀತಿ ಬರುತ್ತೆ, ಈ ರೀತಿ ಅಲ್ಲ, ಈ ರೀತಿ. ಬಿ ಕೋನ ಎಷ್ಟಾಗಿದೆ? Ninety. A A B C. ನೋಡಿ, ಇಲ್ಲಿ ಸಮದ್ವಿಬಾಹು ಅಂದರೆ all side equal, therefore sixty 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 one eighty into ಕೋನ ಇಟ್ಕೊಟ್ಟಿದ್ದಾರೆ ಒಂದಷ್ಟು one by three, three by two, three ಅಂದರೆ ತ್ರೀ ಥರ್ಟಿ, ತ್ರೀ ತ್ರೀ ಜ ನೈನ್, ನೈಂಟಿ ಆಗಿದೆ. ಆದ ಕಾರಣ ನೈಂಟಿ ಅಂದರೆ ಒಂದು ಲಂಬಕೋನ ತ್ರಿಭುಜ. ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡ್ಬೋದು, ಎ ಸಿ ಈಕ್ವಲ್ ಟು ಏನು ಕೊಟ್ಟಿದ್ದಾರೆ? Root ten, A B root three. ಆದಾಗ ನಾವೇನು ಕಂಡುಹಿಡಿಬೇಕು? ಎ ಸಿ. ನೋಡು, ಎಲ್ಲರಿಗೂ ಗೊತ್ತಿರೋ ಹಾಗೆ ಪೈಥಾಗೊರಸ್ ಪ್ರಮೇಯ. ಪೈಥಾಗೊರಸ್ ಪ್ರಮೇಯ ಏನು ಹೇಳುತ್ತೆ?
I A C square is equal to A B square plus B C square. ನಾವು ಬಿ ಸಿ ಸ್ಕ್ವೇರ್ ಕಂಡು ಹಿಡಿದ ಆದ ಕಾರಣ B C square is equal to A C square minus A B square. A C ಅಂದರೆ ಏನು ಕೊಟ್ಟಿದ್ದಾರೆ? Root ten. Root ten square ಅಂದರೆ ten minus A B square root three square ಅಂದರೆ ತ್ರೀ, ಆದ ಕಾರಣ seven. B C equal to square ಈ ಕಡೆ ಬಂದರೆ ರೂಟ್ ಸೆವೆನ್, ಆದ ಕಾರಣ ನಮ್ಮ ಆಯ್ಕೆ ನಾಲ್ಕು. ನಿಮಗೆ ತಿಳಿದಂದ್ರೆ ನೋಡಿ, ಎ ಸಿ ಅಂದರೆ ಎಷ್ಟು ಕೊಟ್ಟಿದ್ದಾರೆ? Root three. Root ten root ten whole square ಅಂದರೆ ಇದು ಇದು ಕ್ಯಾನ್ಸಲ್ ಟೆನ್, ಆದ ಕಾರಣ ಟೆನ್ ಬರೆದೀನಿ. A B square root three square ಅಂದರೆ ಸ್ಕ್ವೇರ್ ಹಿಡಿದು ಕ್ಯಾನ್ಸಲ್ ಆದರೆ ಟಿ, ಆದ ಕಾರಣ ಟೆನ್ ಮೈನಸ್ ತ್ರೀ ಸೆವೆನ್. ಇಲ್ಲಿ ಸೆವೆನ್ ಬರೆದಾಗ ಸ್ಕ್ವೇರ್ ಈ ಕಡೆ ಬಂದರೆ ರೂಟ್ ಆಗುತ್ತೆ, ಆದ ಕಾರಣ ರೂಟ್ ಸೆವೆನ್. ಆಯ್ಕೆ ನಾಲ್ಕು. ದಶಮಾಂಶ ರೂಪ. ಈ ರೀತಿ ಪ್ರಶ್ನೆಗಳು ಬಹಳ ಸರಳ ರೀತಿಯಾದ ಮತ್ತು ಬಹಳ ಈಸಿಯಾಗಿದೆ. ನೋಡಬಹುದು, ನಾಲ್ಕುನೂರ ಇಪ್ಪತ್ತೈದು twenty seven divided by one thousand ಆದಾಗ ನಾಲ್ಕುನೂರ ಇಪ್ಪತ್ತೈದು plus twenty seven divided by ಈ ರೀತಿ ಬರೆದುಕೊಳ್ಳಬೇಕು. ಕೆಳಗೆ ನಾ ನಾಲ್ಕು ಜೀರೋಗಳಿದೆ, ಮೂರು ಜೀರೋಗಳಿದೆ ಅಂದರೆ one two one two three point. ನೋಡಿ, ಮೂರು ಜೀರೋಗಳು ಒನ್ ಟು ತ್ರೀ ಪಾಯಿಂಟ್. ಆದ ಕಾರಣ ಅಡಿಷನ್ ಮಾಡಿದಾಗ four twenty five point zero two seven. ಆದ ಕಾರಣ ನಮ್ಮ ಆಯ್ಕೆ ಯಾವುದಾಗಿರುತ್ತೆ? ನಮ್ಮ ಆಯ್ಕೆ ಡಿ ಆಗಿರುತ್ತದೆ. ಮುಂದಿನ ಕ್ವಶನ್, ಆರು ಮಕ್ಕಳು ಸರಾಸರಿ ವಯಸ್ಸು ಇಷ್ಟು ಇಷ್ಟು, ಆದರೆ ಈಗಿನ ವಯಸ್ಸಿನ ಮೊತ್ತ. ಬಹಳ ಸ ಈಸಿಯಾಗಿದೆ. ಎಷ್ಟು ಮಕ್ಕಳಿದ್ದಾರೆ? ಆರು ಮಕ್ಕಳು. ಆರು ಮಕ್ಕಳ ವಯಸ್ಸು ಎಷ್ಟು ಕೊಟ್ಟಿದ್ದಾರೆ? ಐದು ಇಯರ್ ಐದು ಮಂತ್. ಮೊದಲು ನಾವು ಇಯರ್ ನೋಡೋಣ. ಆರು ವರ್ಷದ ಮಕ್ಕಳ ಎಷ್ಟಿದೆ? ಆರು ಐದಲೆ ಮೂವತ್ತು ವರ್ಷ. ತಿಂಗಳು ನೋಡಿ, ಐದು ತಿಂಗಳು ಎಷ್ಟು ಜನ ಇದ್ದಾರೆ? ಆರು ಮಕ್ಕಳು. ಆರು ಐದಲೆ ಮೂವತ್ತು ತಿಂಗಳು. ಮೂವತ್ತು ತಿಂಗಳು ಅಂದರೆ ಒಂದು ತಿಂಗಳು ಹನ್ನೆರಡು ಇರುತ್ತೆ. ಹನ್ನೆರಡು ಅಂದರೆ ಹನ್ನೆರಡು ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಅಂದರೆ ಎರಡು ಇಯರ್, ಇನ್ನು ಎಷ್ಟು ಇರುತ್ತೆ? ಎಂಟು ತಿಂಗಳು. ಎಂಟು ತಿಂಗಳು. ಆದ ಕಾರಣ ಟೋಟಲ್ ಇಲ್ಲಿ ಮೂವತ್ತು ವರ್ಷ, ಇಲ್ಲಿ ಎರಡು ವರ್ಷ ಪ್ಲಸ್ ಎಂಟು ತಿಂಗಳು. ಆದ ಕಾರಣ ಮೂವತ್ತೆರಡು ಪ್ಲಸ್ ಎಂಟು ತಿಂಗಳು. ಮೂವತ್ತೆರಡು ಪ್ಲಸ್ ಎಂಟು ತಿಂಗಳು, ಎಂಟು ತಿಂಗಳಾಗಲ್ವ? ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಅಂದರೆ ಆರು ಉಳಿಯುತ್ತೆ, ಆರು ತಿಂಗಳು. ಮೂವತ್ತೆರಡು ಪ್ಲಸ್ ಆರು ತಿಂಗಳು. ಮುಂದಿನ ಪ್ರಶ್ನೆ, ಆದ ಕಾರಣ ನಮ್ಮ ಆಪ್ಷನ್ ಆಗಿರುತ್ತೆ ಆಪ್ಷನ್ ಎ ಕರೆಕ್ಟ್ ಆಗಿರುತ್ತೆ. ಇಷ್ಟು ಗ್ರಾಮ್, ಇಷ್ಟು ಗ್ರಾಮ್ ಅಂದರೆ ನೋಡಿ, ಮೊದಲು ಕ್ವಶನ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಇಷ್ಟು ಗ್ರಾಮ್ ಅಂದರೆ ಇಷ್ಟು ಗ್ರಾಮನ್ನು ನಾವು ಏನು ಅಂತ ಬರೆದುಕೊಳ್ಳುವುದಂದರೆ ಗ್ರಾಮ್ ನಾವು ಏನಂತ ಬರೆದುಕೊಳ್ಳುತ್ತೇವೆ ಅಂದರೆ zero point six quintal or ಇದನ್ನು ನಾವು ಯಾವ ರೀತಿ ಬರೀಬೋದು, zero point zero six ton ಅಂತ ಕನ್ವರ್ಟ್ ಆಗುತ್ತೆ. ಏನಂತ ಇದೆ, ಇಷ್ಟು ಗ್ರಾಮನ್ನು ಇಷ್ಟು quintal or zero point zero six ton. ಆದ ಕಾರಣ ಇದರಲ್ಲಿ ನಮ್ಮ ಆಪ್ಷನ್ ಯಾವುದಿದೆ, ಜೀರೋ ಪಾಯಿಂಟ್ ಸಿಕ್ಸ್ ಕ್ವಿಂಟಲ್. ಆದ ಕಾರಣ ನಮ್ಮ ಆಪ್ಷನ್ ಯಾವುದಾಗಿರುತ್ತೆ, ಫೋರ್ ಕರೆಕ್ಟ್ ಆಗಿರುತ್ತೆ. ಏಳು ಗಂಟೆಗಳು ಮೂವತ್ತು ನಿಮಿಷ, ಇದು ಇವುಗಳ ಮೊತ್ತ. ಇದನ್ನು ಬಹಳ ಸರಳಕರವಾಗಿದೆ. ಏಳು ಗಂಟೆ, ಆರು ಗಂಟೆ, ಮೂರು ಗಂಟೆ. ಏಳು ಮೂರು ಹತ್ತು, ಹದಿನಾರು ಗಂಟೆ ಮೂವತ್ತು ನಿಮಿಷ, ಇಲ್ಲಿ ನಲವತ್ತು ನಿಮಿಷ, ಇಲ್ಲಿ ಐವತ್ತೈದು ನಿಮಿಷ. ಐದು ಹ್ಮ್ ಐದು ನಾಲ್ಕು ಒಂಬತ್ತು ಹತ್ತು ಒನ್ ಟ್ವೆಂಟಿ. ಅಂದರೆ ಒಂದು ಗಂಟೆಯಲ್ಲಿ ಐವತ್ತೈದು ನಲವತ್ತು ಮೂವತ್ತು, ಐವತ್ತೈದು ನಲವತ್ತು ಮೂವತ್ತು, ಐದು ಐದು ನಾಲ್ಕು ಒಂಬತ್ತು ಹತ್ತು ನೂರ ಹನ್ನೆರಡು. ಅಂದರೆ ಒಂದು ಗಂಟೆಯಲ್ಲಿ ಅರವತ್ತು ನಿಮಿಷ ಇದೆ. ಅಂದರೆ ಇಲ್ಲಿ ಎರಡು ಗಂಟೆ ಐದು ಮಿನಿಟ್ ಐದು ನಿಮಿಷ ಆಗುತ್ತೆ. ಆದ ಕಾರಣ ಇಲ್ಲಿ ಆರು ಗಂಟೆ ಪ್ಲಸ್ ಎರಡು ಗಂಟೆ ಪ್ಲಸ್ ಐದು ಫೈವ್ ಮಿನಿಟ್ಸ್. ಆದ ಕಾರಣ ಹದಿನೆಂಟು ಗಂಟೆ ಐದು ನಿಮಿಷಗಳು, ಐದು ನಿಮಿಷಗಳು, ಅರವತ್ತು ಗಂಟೆ ಐದು ನಿಮಿಷಗಳು. ಆದ ಕಾರಣ ನಮ್ಮ ಆಯ್ಕೆ ಏನಾಗಿರುತ್ತೆ, ಹದಿನೈದು ಗಂಟೆ ಐದು ನಿಮಿಷಗಳು. ನೋಡಿ, ಈ ಪ್ರಶ್ನೆಯಲ್ಲಿ ನಮಗೆ ಈ ಎರಡು ಸಾವಿರದ ಹದಿನೇಳು ಪ್ರಶ್ನೆಯಲ್ಲಿ ಮೊತ್ತವನ್ನು ಕಂಡುಹಿಡಿಯುವುದು ಎರಡು ಕ್ವಶನ್ ಕೊಟ್ಟಿದ್ದಾರೆ. ಈ ರೀತಿಯ ಪ್ರಶ್ನೆಗಳು ನೋಡಿ, ಎರಡು ಸಾವಿರದ ಹದಿನೇಳರ ಕ್ವಶನ್ ಪೇಪರ್ ಬಹಳ ಸರಳಗತಿಯಾಗಿದೆ. ನೀವು ಜಸ್ಟ್ ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ ನೋಡಿಕೊಂಡಿದ್ದರೆ ಆರಾಮಾಗಿ ಎಲ್ಲ ಪ್ರಶ್ನೆಗಳನ್ನು ಟಚ್ ಮಾಡಿ ಸಾಲ್ವ್ ಮಾಡಬಹುದು. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದ.